ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? My sweet home ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಬ್ಬರಿ ಮಿಠಾಯಿ ಅಥವಾ ಕೊಬ್ಬರಿ ಬರ್ಫಿ ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ತುಂಬ ಈಸಿಯಾಗಿ ಮತ್ತು ತುಂಬ ಟೇಸ್ಟಿಯಾಗಿ ಮಾಡ್ಕೊಳ್ಳೋದು ಹೇಗಂತ ನೋಡೋಣ ಬನ್ನಿ. ಇದಕ್ಕೇನೇನು ಬೇಕಂತ. ಕೊಬ್ಬರಿ ಮಿಠಾಯಿ ಅಥವಾ ಕೊಬ್ಬರಿ ಬರ್ಫಿ ಮಾಡೋಕ್ಕೆ ನಾನಿಲ್ಲಿ ಒಂದು ಐದು ಬಟ್ಲು ಕೊಬ್ಬರಿ ತೊಗೊಂಡಿದ್ದೀನಿ, ಹಸಿ ಕೊಬ್ಬರಿ. ಇದಕ್ಕೆ ಒಂದು ಅರ್ಧ ಕೆ ಜಿ ಸಕ್ಕರೆ. ಇದು ಐದು ಬಟ್ಲು ದೊಡ್ಡದ ಇದೆ ಫ್ರೆಂಡ್ಸ್, ಹಾಗಾಗಿ ಜಾಸ್ತಿನೇ ಇದೆ. ಇದು ಎಷ್ಟು ಹಾಕಿದರೂ ಸಪ್ಪೆನೇ ಅನಿಸುತ್ತೆ, ಹಾಗಾಗಿ ಅರ್ಧ ಕೆ ಜಿ ಸಕ್ಕರೆ ತೊಗೊಂಡಿದ್ದೀನಿ. ಇದು ನಾಲ್ಕು ಏಲಕ್ಕಿ ತೊಗೊಂಡಿದ್ದೀನಿ. ಆಪ್ಷನಲ್ಲಿದ್ದು ಸಕ್ಕರೆ ಬೇಕಾದರೆ ಹಾಕ್ಕೋಬೋದು, ಬೆಲ್ಲ ಬೇಕಾದರೆ ಹಾಕ್ಕೋಬೋದು. ನಾನು ಆಲ್ರೆಡಿ ಒಂದು ಸತಿ ನಿಮ್ಗೆ ಬೆಲ್ಲದ ಮಾಡಿ ತೋರಿಸಿದ್ದೀನಿ, ಹಾಗಾಗಿ ನಾನು ಈ ಸತಿ ಸಕ್ಕರೆ ಹಾಕಿ ಮಾಡ್ತಾಯಿದ್ದೀನಿ. ಇದಕ್ಕೆ ಮೊದಲು ಸ್ವಲ್ಪ ಹೊತ್ತು ಸಕ್ಕರೆ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಕೈಯಾಡಿಸಿ ಇಟ್ಕೊಂಡ್ಬಿಡೋಣ, ಸ್ವಲ್ಪ ಎಲ್ಲ ರಸ ರಸ ಬಿಡೋವರೆಗೂ. ಎಲ್ಲ ಚೆನ್ನಾಗಿ ಈ ಥರ ಕೈಯಾಡಿಸಿ ಇಟ್ಕೊಂಡ್ಬಿಟ್ರೆ ಒಂದು ಹಾಫ್ ಆನ್ ಅವರ್ ಆದರೂ ಒಂದು ಟೆನ್ ಟ್ವೆಂಟಿ ಮಿನಿಟ್ಸ್ ಇಟ್ಟರೆ ಎಲ್ಲ ನೀರು ಬಿಟ್ಕೊಳ್ಳುತ್ತೆ. ಆಗ ನಾವು ಒಲೆ ಮೇಲೆ ಇಟ್ಕೊಳ್ಳೋಣ. ಸ್ವಲ್ಪ ಹೊತ್ತು ಇದೆಲ್ಲ ಇದಾಗಲಿ. ಈ ಥರ ಆಗಿದೆ ನೋಡಿರಿ. ಈಗ ಸ್ವಲ್ಪ ಹೊತ್ತು ಮುಚ್ಚಿಟ್ಕೊಂಡ್ಬಿಡೋಣ. ನಾನಿಲ್ಲಿ ಹಾಲು ಏನೂ ಬಳಸ್ತಾ ಇಲ್ಲ, ಇದೇ ನೀರು ಬಿಟ್ಕೊಳ್ಳುತ್ತೆ. ನಮ್ಗೆ ತೋರಿಸ್ತೀನಿ ಆಮೇಲೆ. ಈಗ ನೋಡಿರಿ, ಒಂದು ಟೂ ಅವರ್ಸ್ ಬಿಟ್ಟಿದ್ದೀನಿ. ಆಗಾಗ ಮಧ್ಯೆ ಮಧ್ಯೆ ಕೈಯಾಡಿಸಿ ಹೋಗಿದ್ದೀನಿ. ಈಗೆಲ್ಲ ಫುಲ್ ಸಕ್ಕರೆ ಎಲ್ಲ ಕರಗಿದೆ, ಈ ಥರ ರಸ ರಸ ಆಗಿದೆ. ಈಗ ಇದನ್ನೇ ಕಾಯಕ್ಕೆ ಇಟ್ಕೊಳ್ಳೋಣ. ಸ್ಟವ್ ಮೇಲಿಟ್ಟು ಫ್ರೆಂಡ್ಸ್ ಕೈ ಆಡಿಸ್ತಾನೆ ಇರಬೇಕಿತ್ತು, ಸೀದೋಗುತ್ತೆ. ಇದಕ್ಕೆ ಒಂದೆರಡು ಮೂರು ಚಮಚದಷ್ಟು ತುಪ್ಪ ಹಾಕ್ಕೊಳ್ಳೋಣ. ಜಾಸ್ತಿ ತುಪ್ಪ ಏನು ಬೇಕಾಗಲ್ಲ, ಇದರಲ್ಲಿ ಆಯಿಲ್ ಇರುತ್ತಲ್ಲ, ಹಾಗಾಗಿ ಒಂದು ಮೂರ್ನಾಲ್ಕು ಸ್ಪೂನ್ ಅಷ್ಟೇ ಸಾಕು ಹಾಕಿದ್ದೀನಿ. ಮಧ್ಯದಲ್ಲಿ ಬೇಕಂದರೆ ಆಮೇಲೆ ಹಾಕ್ಕೊಳ್ಳೋಣ. ಆಗಾಗ ಮಧ್ಯೆ ಮಧ್ಯೆ ಕೈಯಾಡಿಸಿ ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಕೈಯಾಡಿಸ್ತಾ ಇರಬೇಕು. ಒಂದು ಹಾಫ್ ಆನ್ ಅವರ್ ಟೈಮ್ ಹಿಡಿಯುತ್ತೆ ಇದಾಗಬೇಕಂದ್ರೆ. ಅಷ್ಟೊತ್ತವರೆಗೂ ಹೀಗೆ ಕೈ ಆಡಿಸ್ತಾನೆ ಇರಬೇಕು. ನೋಡಿ, ಈಗೆಲ್ಲ ಫುಲ್ಲು ತಳ ಬಿಡ್ತಾ ಬಂದಿದೆ. ಮತ್ತಾಗಲೇ ನೋಡೋಕ್ಕೆ ಶೈನಿಂಗ್ ಬಂದಿದೆ ನೋಡಿ ಫ್ರೆಂಡ್ಸ್. ಈಗ ಆಗಿದೆ ಅಂತ ಅರ್ಥ. ಕಲರ್ ಕೂಡ ಚೇಂಜ್ ಆಗಿದೆ, ಫುಲ್ ಅಲ್ಲೇ ಶೈನಿಂಗ್ ಶೈನಿಂಗ್ ಕಾಣ್ತಾ ಇರುತ್ತೆ. ಆಗ ಇದು ಪಾಕ ಎಲ್ಲ ಬಂದಿದೆ ಅಂತ ಅರ್ಥ. ಈಗ ಇದು ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ಪ್ಲೇಟಿಗೆ ತುಪ್ಪ ಸವರ್ಕೊಂಡು ಹಾಕ್ಕೊಳ್ಳೋಣ. ಇದಕ್ಕೆ ಬಿಸಿ ಇದೆ ಎಲ್ಲ, ಸ್ವಲ್ಪ ಅಷ್ಟು ಸ್ಪೂನಿಂದ ಎಲ್ಲ ಅಂದು ಆಮೇಲೆ ಕೈಯಿಂದ ಇದು ಮಾಡ್ಕೊತೀನಿ.
ಏಲಕ್ಕಿ ಪೌಡ್ರ್ ಹಾಕೋದು ಮರ್ತಿದ್ದೆ ಫ್ರೆಂಡ್ಸ್. ಈಗ ಲಾಸ್ಟಲ್ಲಿ ಹಾಕ್ಕೊಂಡು ಇದನ್ನ ಚೆನ್ನಾಗಿ ಕೈಯಲ್ಲಿ ಬಡ್ದು ಬಿಡೋಣ. ಕೈಗೆ ತುಪ್ಪ ಸವರ್ಕೊಂಡು ಬಡಿಬೇಕಿಲ್ಲಾಂದರೆ ಬಿಸಿ ತಾಗುತ್ತೆ ಇದು. ನೋಡಿ, ಎಲ್ಲ ನೀಟಾಗಿ ಬಡ್ಕೊಂಡಿದ್ದೀನಿ, ಇಷ್ಟಾಗಿದೆ. ಅದು ಒಂದು ತುಂಬಿ ಇದು ಆಫ್ ಆಗಿದೆ ಫ್ರೆಂಡ್ಸ್. ಇದೆಲ್ಲ ಚೆನ್ನಾಗಿ ಒಂದು ಸ್ವಲ್ಪ ಹತ್ತು ಹದಿನೈದು ನಿಮಿಷ ಆರಿದ ಮೇಲೆ ಲೈನ್ಸ್ ಹಾಕ್ಕೋಬೇಕು. ಈಗ ನೋಡಿ, ಮುಟ್ಟಿದರೆ ಆರಿದೆ. ಈಗ ಲೈನ್ಸ್ ಹಾಕ್ಕೊಳ್ಳೋಣ. ನೋಡಿ, ಒಂದು ಹತ್ತು ನಿಮಿಷ ಆಯ್ತಿದು. ಎಲ್ಲ ಈ ಥರ ಲೈನ್ಸ್ ಹಾಕ್ಕೊಂಡಿದ್ದೀನಿ. ಏನೋ ಒಂದು ಐದು ನಿಮಿಷ ಬಿಟ್ಟು ಎತ್ಕೊಳ್ಳೋಣ ಇದೆಲ್ಲ. ರೆಡಿ ಟು ಈಟ್ ಕೊಬ್ಬರಿ ಬರ್ಫಿ, ಕೊಬ್ಬರಿ ಮಿಠಾಯಿ ರೆಡಿಯಾಗಿದೆ ನೋಡಿ. ಸವಿಯಲು ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ತುಂಬ ಸಖತ್ತಾಗಿದೆ ನೋಡಿ. Thank you friends, ಎಲ್ಲರೂ ನನ್ನ ಚಾನಲ್ ನೋಡಿದ್ದಕ್ಕೆ ಧನ್ಯವಾದಗಳು. ಎಲ್ಲರೂ ಲೈಕ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಯಾರ್ಯಾರು ಹೊಸ್ದಾಗಿ ನೋಡ್ತೀರೋ ಅವ್ರು ಸಬ್ಸ್ಕ್ರೈಬ್ ಮಾಡಿ. ಬಾಯ್.